ಯೇಸುವಿಗೆ ಸ್ತೋತ್ರ. ಇಂದು ಆರು ಜನವರಿ ಎರಡು ಸಾವಿರದ ಇಪ್ಪತ್ತ ಆರು. ಎಲ್ಲ ಪ್ರಿಯರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯ ಆರರಿಂದ ಏಳು ವಾಕ್ಯಗಳಲ್ಲಿ ಬರೆದಿರುವ ಸದ್ಗುಣಗಳಲ್ಲಿ ನಾಲ್ಕನೇ ಸದ್ಗುಣವಾದ ತಾಳ್ಮೆ. ತಾಳ್ಮೆ ಎಂಬ ಪದಕ್ಕೆ ಉಪಯೋಗಿಸಿರುವ ಗ್ರೀಕ್ ಪದ ಹಿಪೋಮೋನಿನ್. ಹಿಪೋಮೋನಿನ್ ಎಂಬ ಪದವು ಹಿಪೋ ಮತ್ತು ಮೆನೋ ಎಂಬ ಎರಡು ಪದಗಳಿಂದ ರೂಪುಗೊಂಡಿರುವಂತದಾಗಿದೆ. ಹಿಪೋ ಅಂದರೆ ಅಂಡರ್, ಮೆನೋ ಅಂದರೆ ರಿಮೈನ್. ಸರಿಯಾಗಿ ಹೇಳುವುದಾದರೆ ರಿಮೈನಿಂಗ್ ಅಂಡರ್ ಅಥವಾ ಅಡಿಯಲ್ಲಿ ಉಳಿಯುವುದು. ದೇವರು ತನ್ನ ಮಕ್ಕಳ ಜೀವಿತದಲ್ಲಿ ಅನುಭವಿಸಲು ನಿಗದಿಪಡಿಸಿದ್ದ ಸವಾಲುಗಳನ್ನು ಸಹಿಸಿಕೊಳ್ಳಲು ಅನುವು ಮಾಡಿಕೊಡುವುದು ಎಂದರ್ಥ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯದ ಮೂವತ್ತಾರನೇ ವಾಕ್ಯದಲ್ಲಿ ಗ್ರಂಥಕರ್ತನು ಬರೆದಿರುವಂಥದ್ದು, ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ಯಾಕೋಬ ಒಂದನೇ ಅಧ್ಯಾಯದ ಎರಡು ಮೂರು ವಾಕ್ಯಗಳಲ್ಲಿ ಯಾಕೋಬನು ಬರೆದಿರುವಂಥದ್ದು, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದೆಂದು ಎಣಿಸಿರಿ. ಆ ತಾಳ್ಮೆಯು ಸಿದ್ಧಿಗೆ ಬರಲಿ. ಆಗ ನೀವು ಶಿಕ್ಷಿತರು, ಸರ್ವ ಸುಗುಣವುಳ್ಳವರು, ಏನು ಕಡಿಮೆಯಿಲ್ಲದವರು ಆಗಿರುವಿರಿ. ಇದೇ ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಯಾಕೋಬನು ತಿರುಗಿ ಹೇಳಿರುವಂಥದ್ದು, ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿರಿ. ಎಲ್ಲವನ್ನು ಕಳಕೊಂಡ ಯೋಬನು, ಅಂದರೆ ಏಳು ಸಾವಿರ ಕುರಿಗಳನ್ನು, ಮೂರು ಸಾವಿರ ಒಂಟೆಗಳನ್ನು, ಐನೂರು ಜೋಡಿ ಎತ್ತುಗಳನ್ನು, ಐನೂರು ಹೆಣ್ಣು ಕತ್ತೆಗಳನ್ನು, ತನ್ನ ಏಳು ಮಂದಿ ಗಂಡು ಮಕ್ಕಳನ್ನು ಹಾಗೂ ಮೂರು ಮಂದಿ ಹೆಣ್ಣು ಮಕ್ಕಳನ್ನು ಕಳಕೊಂಡ ನಂತರ ಯೋಬನು ಹೇಳಿದ್ದು, ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನು ಕೊಟ್ಟನು, ಯೆಹೋವನು ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಯೋಬ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ.
ದೇಹವೆಲ್ಲ ವ್ರಣವಾಗಿ ಅಂಗಾಲು ಮೊದಲುಗೊಂಡು ನಡುನೆತ್ತಿಯ ತನಕ ಕೆಟ್ಟ ಹುಣ್ಣುಗಳು ಬಂದು, ಯೋಬನು ಒಡೆದು ಹೋದ ಮಡಿಕೆಯ ಚೂರನ್ನು ತೆಗೆದುಕೊಂಡು ಬೂದಿಯಲ್ಲಿ ಕುಳಿತು ತನ್ನ ಮೈಯನ್ನು ಕೆರೆದುಕೊಳ್ಳುತ್ತಾ ಇದ್ದಾಗಲೂ ಸ್ವಂತ ಹೆಂಡತಿಯು, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದಾಗಲೂ ಯೋಬನು ಹೇಳಿದ್ದು, ಮೂರ್ಖಳು ಮಾತಾಡಿದಂತೆ ಮಾತನಾಡುತ್ತಿ. ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ, ಕೆಟ್ಟದನ್ನು ಹೊಂದಬಾರದು. ಯೋಬನ ಜೀವಿತದಲ್ಲಿ ಯೆಹೋವನು ಅನುಭವಿಸಲು ನಿಗದಿಪಡಿಸಿದ್ದ ಸವಾಲುಗಳನ್ನು ಸಹಿಸಿಕೊಳ್ಳಲು ಯೋಬನು ತನ್ನನ್ನು ತಾನೇ ಅನುವು ಮಾಡಿಕೊಟ್ಟನು. ಈ ಎರಡೂ ಭಾಗಗಳಲ್ಲೂ ಯೋಬನ ಬಾಯಿಂದ ಪಾಪದ ಮಾತುಗಳು ಹೊರಟು ಬರಲಿಲ್ಲ. ಹಿಪೋಮೊನಿನ್ ಅನ್ನುವಂಥದ್ದು ಕೇವಲ ತಾಳ್ಮೆ ಮಾತ್ರವಲ್ಲ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಎರಡನೇ ವಾಕ್ಯದ ಎರಡನೇ ಭಾಗದಲ್ಲಿ ಬರೆದಿರುವ ಪ್ರಕಾರ, ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾದನು ಎಂದು. ಹಿಪೋಮೆನಿನ್ ಅಥವಾ ತಾಳ್ಮೆ ಅಂದರೆ ಕ್ರಿಸ್ತ ನಂಬಿಕೆಯ ನಿಮಿತ್ತವಾಗಿ ಬಂದೊದಗಬಹುದಾದ ಎಲ್ಲವನ್ನು ಧೈರ್ಯದಿಂದ ಸ್ವೀಕರಿಸುವುದಾಗಿದೆ. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ನೀವು ಅನುಭವಿಸುತ್ತಿರುವ ಪೀಡನೆಗಳ ಮಧ್ಯೆ ತಾಳ್ಮೆಯಿಂದಿರ್ರಿ. ಪ್ರೀತಿಯ ದೇವಜನರೇ, ಯೋಬನಂತೆ, ಪೌಲನಂತೆ, ರಕ್ತಸಾಕ್ಷಿ ಮರಣವನ್ನು ಅನುಭವಿಸಿದ್ದ ಪರಿಶುದ್ಧ ದೇವಜನರಂತೆ ಪೀಡನೆಗಳ ಮಧ್ಯದಲ್ಲಿ ಅವರು ಮರಣವನ್ನು ತಾಳ್ಮೆಯಿಂದ ಅನುಭವಿಸಿದಂತೆ ನಾವುಗಳು ನಮ್ಮ ಕ್ರೈಸ್ತ ಜೀವಿತದಲ್ಲಿ ತಾಳ್ಮೆಯಿಂದ ಜೀವಿಸುವಂತವರಾಗಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.